ನಮಸ್ಕಾರ ವೀಕ್ಷಕರೇ, ಎಚ್ ಡಿ ಕುಮಾರಸ್ವಾಮಿ ರವರ ಪ್ರಚಂಡ ಬಹುಮತದ ಗೆಲುವನ್ನ ಮಂಡ್ಯ ಲೋಕಸಭಾ ಕ್ಷೇತ್ರದ ಮಹಾಜನತೆಗೆ ಮಂಡ್ಯ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ರಘುಗೌಡರು ಧನ್ಯವಾದಗಳನ್ನು ತಿಳಿಸಿದರು.
ಹಾಗಾಗಿ ನಮ್ಮ ಮಂಡ್ಯ ಜನತೆಗೆ ಧನ್ಯವಾದಗಳನ್ನ ಹೇಳಬೇಕು. ಎನ್ ಡಿ ಎ ಅಭ್ಯರ್ಥಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನ ಅಭೂತಪೂರ್ವಕವಾದಂಥ ಮತಗಳಿಂದ ಹೆಚ್ಚಿನ ಮತಗಳನ್ನ ಕೊಟ್ಟು ಗೆಲ್ಲಿಸಿದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಗೆ, ನಮ್ಮ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರು ಬಂಧುಗಳಿಗೆ, ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ಯುವಕ ಮಿತ್ರರು ಕೂಡ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ಫಸ್ಟ್ ಮೊದಲನೇ ಬಾರಿಗೆ ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿದ್ದೆ. ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ಹಾಗೂ ಇಂದ್ರೇಶ್ ಅಣ್ಣವರು ನನ್ನ ಮೇಲೆ ನಂಬಿಕೆ ಇಟ್ಟು ಯುವ ಯುವ ಘಟಕದ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಆದ ಸಂಘಟನಾತ್ಮಕವಾಗಿ ಪ್ರತಿ ತಾಲೂಕಲ್ಲೂ ಕೂಡ ಯುವಕರನ್ನ ಸಂಘಟನೆಯನ್ನ ಮಾಡಿ, ಯುವಕ ಮಿತ್ರರಲ್ಲಿ ಸಂಘಟನೆ ಮಾಡಿ, ನಮ್ಮ ಬಿಜೆಪಿ ಪಕ್ಷದ ಎನ್ ಡಿ ಅಭ್ಯರ್ಥಿ ಆದಂತಹ ಹೆಚ್ಚಿನ ಮತಗಳನ್ನು ಕೊಡುವುದರ ಮುಖಾಂತರ ಈ ಗೆಲುವಿನ ನಗೆಬೇರಿಯನ್ನ ನಾವು ನೋಡ್ತಾ ಇದೀವಿ ಅಂತ ಈ ಮೂಲಕ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮದ್ದೂರಲ್ಲಿ ತಮಗೆ ಗೊತ್ತಿರಬಹುದು, ಮಂಡ್ಯ ಜಿಲ್ಲೆಯಲ್ಲಿ ಅಂದ್ರೆ ಮಣ್ಣ ಅದ್ರಲ್ಲಿ ಮಂಡ್ಯ ಜಿಲ್ಲೆಗೆ ಒಂದು ಆ, ಮದ್ದೂರು ಕ್ಷೇತ್ರ ಅಂದ್ರೆ ಒಂದು ಸ್ಪೆಷಲ್ ಆದಂತ ಕ್ಷೇತ್ರ ಆ ಮಂಡ್ಯ ಜಿಲ್ಲೆಗೆ. ಮದ್ದೂರು ಅಂದ್ರೆ ಒಂದು ದೊಡ್ಡ ಎಂತೆಂತ ಲೀಡರ್ನ ಕೊಟ್ಟಂತ ಅಂತಂತ ಅಂತ ಎಸ್ ಎಂ ಕೃಷ್ಣಾಜಿ ಅವರು ದೊಡ್ಡ ದೊಡ್ಡ ನಾಯಕರು ಕೊಟ್ಟಾದಂತ ನಮ್ಮ ತಾಲೂಕು. ಆ ತಾಲೂಕಿನಲ್ಲಿ ಏನು ಗೆಲುವು ಸೋಲು ಇದ್ದದ್ದಂಥದ್ದು ಏನು ಅಂತ ಮಹಾನ್ ನಾಯಕ ನಮ್ಮ ಕುಮಾರ ಕುಮಾರಸ್ವಾಮಿ ಅವ್ರ ಬಗ್ಗೆ ಏನೇನೋ ಊಹಾಪೋಹಗಳ ಬಗ್ಗೆ ಮಾತನಾಡೋದಿದೆಯಲ್ಲ, ಗೆದ್ದುಬಿಟ್ಟಿದ್ದೀನಿ ಅಂತ ಬೀಗ್ತಿದ್ರಲ್ಲ, ಅದ್ರ ಬಗ್ಗೆ ತಕ್ಕ ಪಾಠವನ್ನ ನಮ್ಮ ಮದ್ದೂರು ಜನತೆ ಕಲಿಸಿದ್ದಾರೆ. ಅತಿ ಹೆಚ್ಚು ಮತವನ್ನು ಕೂಡ ಕೊಟ್ಟಿದ್ದಾರೆ. ಮುಂದಿನ ರೀತಿಯಲ್ಲಿ ದಯಮಾಡಿ ಜನಗಳಿಗೆ ಸ್ಪಂದಿಸಿ ಕೆಲಸವನ್ನ ಮಾಡ್ಕೊಂಡು ಹೋಗೋದ್ರ ಮುಖಾಂತರ ಎನ್ನ ಮಾತುಗಳು ಕೆಲಸ ಆಗ್ಬಾರ್ದು, ಕೆಲಸ ಮಾಡಿ ಜನಕ್ಕೆ ತೋರಿಸ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತೀನಿ. ಮಂಡ್ಯ ಜನತೆಗೆ ಬಿಜೆಪಿ ಅತಿ ಹೆಚ್ಚು ಮೊದಲನೇ ಬಾರಿಗೆ ಇದು ಮಂಡ್ಯ ಜನ ನಮ್ಮ ಒಕ್ಕಲಿಗ ಸಮಾಜವನ್ನು ಕುಮಾರಣ್ಣನವನ್ನ ಒಗ್ಗಟ್ಟು ಬಲಪಡಿಸಬೇಕು ಅನ್ನೋ ರೀತಿಲಿ ಇಡೀ ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆಗೆ ಒಗ್ಗ ಒಗ್ಗಟ್ಟಿನ ರೀತಿಯಲ್ಲಿ ಒಟ್ಟಿನ ರೀತಿಯಲ್ಲಿ ಒಗ್ಗಟ್ಟು ಮಾಡಿ ಕುಮಾರಣ್ಣನ ಗೆಲ್ಸ್ಕೊಟ್ಟವ್ರೆ. ಇದು ಕುಮಾರಣ್ಣನ ಕುಮಾರಣ್ಣನ ಗೆಲುವಲ್ಲ, ಇದು ನಮ್ಮ ಮಂಡ್ಯ ಜಿಲ್ಲೆ ಜನತೆಯ ಗೆಲುವು ಅಂತ ಹೇಳಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಇದಕ್ಕೆ ಏನೋ ಏನೋ ಜಾಸ್ತಿ ಅವ್ರು ಹೇಳ್ತಾ ಇಲ್ವಾ, ನಮ್ಗೆ ಮಂಡ್ಯ ಜಿಲ್ಲೆ ಜನತೆಗೆ ಅತಿ ಹೆಚ್ಚು ಓಟ್ಗಳನ್ನ ಕೊಟ್ಟಿರೋದ್ರಿಂದ ಎಲ್ಲ ನಮ್ಮ ಮಂಡ್ಯ ಜಿಲ್ಲೆ ಮತದಾರ ಬಂಧುಗಳಿಗೆ ನಮ್ಮ ಈ ಮೂಲಕ ನಿಮ್ಗೊಂದು ಕೇಳ್ಕೊಳ್ಳೋದೇನಂದ್ರೆ, ನಾನು ಯುವ ಮೋರ್ಚಾ ಅಧ್ಯಕ್ಷನಾಗಿ ಇದೇ ರೀತಿ ಎನ್ ಡಿ ಅಭ್ಯರ್ಥಿ ಆದಂತ ಕುಮಾರಣ್ಣವರಿಗೆ ಸಹಕಾರ ಇರಲಿ. ಅದೇ ರೀತಿ ಕುಮಾರಣ್ಣವರು ಕೂಡ ನಮ್ಮ ಜಿಲ್ಲೆಗೆ ಅಪಾರವಾದಂತಹ ಕೊಡುಗೆಯನ್ನ ಸೆಂಟ್ರಲ್ ಇಂದ ತಂದು ಕೊಡ್ಲಿ ಅಂತ ಹೇಳಲಿಕ್ಕೆ ನಿಮ್ಮ ಮೂಲಕ ಈ ಮನವಿ ಮಾಡ್ಕೊಂತೇನೆ ಅಂತ ಹೇಳ್ತೇನೆ. ಮಂಡ್ಯ ಜಿಲ್ಲೆಯ ತಾಲೂಕಿನ ಮತದಾರ ಬಂಧುಗಳಿಗೆ ಮತ್ತೆ ಯುವಕ ಮಿತ್ರರಿಗೆ ಇದೇ ರೀತಿ ಮುಂದಿನ ಜಿಲ್ಲೆಯಲ್ಲಿ ಸ್ಥಳೀಯ ಚುನಾವಣೆಗಳಾಗಿರ್ಬೋದು ಮತ್ತೆ ಲೋಕಲ್ ಬಾಡಿಗಳ ಎಲೆಕ್ಷನ್ ಆಗಿರ್ಬೋದು, ಇದೇ ರೀತಿಯಲ್ಲಿ ಒಗ್ಗಟ್ಟಿನಿಂದ ಹೋಗೋಣ. ಈ ಒಗ್ಗಟ್ಟಿನಿಂದ ಹೋದ್ರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮುಂದಿನ ದಿನದಲ್ಲಿ ಕಾಂಗ್ರೆಸ್ನ ಒಡೆದೋಡಿಸ್ಲಿಕ್ಕೆ ಏನೇನು ಶಕ್ತಿಯನ್ನು ಗೂಡ್ಬೇಕು, ಏನೇನು ಸಂಘಟನೆ ಮಾಡ್ಬೇಕು, ನಾವೆಲ್ಲವನ್ನು ಕೂಡ ಮಾಡಿ ತಯಾರಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮುಂದಿನ ರೀತಿಯಲ್ಲಿ ಒಂದು ಒಳ್ಳೆ ಪ- ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ಹೇಳಲಿಕ್ಕೆ ನಿಮ್ಗೆ ಇಚ್ಛೆ ಪಡ್ತೀನಿ.